ಸಿಎಂ ಸಿದ್ದರಾಮಯ್ಯ ಸಿಟಿ ರೌಂಡ್ಸ್ಗೆ ಮಳೆ ಅಡ್ಡಿ. ಪೂರ್ವ ನಿಗದಿಯಾಗಿದ್ದ ಎರಡು ಸ್ಥಳಕ್ಕೆ ಭೇಟಿ ಇಲ್ಲ. ಸಿಟಿ ರೌಂಡ್ಸ್ ಅರ್ಧಕ್ಕೆ ಮೊಟಕುಗೊಳಿಸಿದ್ದ ಸಿದ್ದರಾಮಯ್ಯ. ಅಂಜಲಿ ಹಂತಕ ಗಿರೀಶ್ನನ್ನ ವಶಕ್ಕೆ ಪಡೆದ ಸಿಐಡಿ. ಬೆಂಡಿಗೇರಿ ಠಾಣೆಯಲ್ಲಿ ಆರೋಪಿ ಗಿರೀಶ್ಗೆ ಡ್ರಿಲ್. ಕೊಲೆ ಬಗ್ಗೆ ಇಂಚಿಂಚು ಮಾಹಿತಿ ಪಡಿತಾ ಇರುವ ಸಿಐಡಿ. ಬೆಳಗಾವಿಗೆ ಚಾಕ್ಲೇಟ್ ಗ್ಯಾಂಗ್ ನಂತರ ಮತ್ತೊಂದು ಗ್ಯಾಂಗ್ ಎಂಟ್ರಿ. ಜ್ಯೂಸ್ ಮತ್ತು ಬಾಳೆಹಣ್ಣು ಕೊಟ್ಟು ನಗ ನಾಣ್ಯ ದೋಚಿ ಪರಾರಿ. ಕೆಎಸ್ಆರ್ಟಿಸಿ ಬಸ್ನಲ್ಲಿಯೇ ಕಳ್ಳರ ಕೈ ಚಳಕ. ಚಿತ್ರರಂಗದ ಸಮಸ್ಯೆ ಪರಿಹಾರಕ್ಕೆ ಫಿಲ್ಮ್ ಚೇಂಬರ್ ಪ್ಲಾನ್. ನಾಳೆ ನಿರ್ಮಾಪಕರ ಮಹತ್ವದ ಸಭೆ. ಸಿನಿಮಾ ಶೂಟಿಂಗ್ ಲಾಭ ನಷ್ಟದ ಚರ್ಚೆ. ವಿರಾಟ್ ಕೊಹ್ಲಿ ಭದ್ರತೆಗೆ ಎಚ್ಚರಿಕೆ. ನೆಟ್ ಪ್ರಾಕ್ಟೀಸ್ ರದ್ದು ಮಾಡಿದ ಆರ್ಸಿಬಿ. ಗುಜರಾತ್ ಪೊಲೀಸರಿಂದ ನಾಲ್ವರು ಶಂಕಿತರ ಬಂಧನ.